ಮಠಕ್ಕೆ ಹೊಂಟಿದ ಯಾರು? ಲಚ್ಚಾಣದ ಸಿದ್ಧಲಿಂಗ.
ಹೌದು.
ಲಚ್ಚಾಣದ ಸಿದ್ಧಲಿಂಗ ಜಿಗಜಿಣಿ ಕೌದಪ್ಪ ಮಾರನು ದರ್ಶನ ಪಡ್ಕೊಂಡು ಹೋಗ್ಬೇಕಂತ ಹೇಳಿ ತಿಳ್ಕೊಂಡು ಜಿಗಜಿಣಿ ಮದ ಮಠಕ್ಕೆ ಹೊಂಟಿದ್ದ.
ಹೌದು.
ಆ ಲಚ್ಚಾಣ ಸಿದ್ಧಲಿಂಗ ಬರ್ತಿರ್ತಕ್ಕಂತ ಸುದ್ದಿ ತ್ರಿಕಾಲಜ್ಞಾನಿ ಕೌದಪ್ಪ ಮಹಾರಾಜ ಗುರು ಮಹಾರಾಜ ಗುರುತಾಯ್ತು.
ಹೌದು.
ಗುರುತಾಯಿ ಮಠದಾಗಿದ್ದಿರ್ತಕ್ಕಂಥ ನಾಲ್ಕು ಮಂದಿ ಹೆಣ್ಣು ಮಕ್ಕಳಿಗೆ ಲಚ್ಚಾಣದಿಂದ ಸಿದ್ದಪ್ಪ ದಾರಿ ನಡೆದು ಬರ್ಲಾಕತ್ತಾನ ನನ್ನ ಬೆಟ್ಟಿಗೋಸ್ಕರವಾಗಿ.
ಏನತ್ತ? ಹೌದು.
ಕರೆ ಅವನಿಗೆ ಎರಿಕೆ ಮಾಡಿಸೋದಾದ ನೀರು ಕಾಸ್ರಿ ಮಠದಾಗ ಅಂತ ಹೇಳ್ದ. ಅಣ್ಣ ದಂಗಲಕ್ ಜರ ಕಮ್ಮಿ ಮಾಡ್ರಿ.
ಮಾಡ್ರಿ, ನೀವೇ ಮಾಡ್ರಿ, ನಾವೇ ಕುಂದಿರ್ತೇವಿ.
ಹಾ, ದಾಂದ್ಲಿ ಕಮ್ಮಿ ಮಾಡಿದ್ರಂದ್ರ ಯಾಕಂತ ಕೇಳಿದ್ರ, ಡೊಳ್ಳಿನ ಹಾಡಿಕೆಯನ್ನು ಕೂತು ಕೇಳಬೇಕು, ಹವಗಾರ ಆಟ ನಿತ್ತು ನೋಡಬೇಕಂತ.
ಮಾಡ್ದಂಗ ಯಾಕ್ರಿ ಡೊಳ್ಳಿನ ಹಾಡ್ಕಿನೇ ಯಾಕೆ ಕುಂದಿರ್ಬೇಕು, ಹವಗಾರ ಅಡ್ಡ ಯಾಕೆ ನಿಂತು ನೋಡ್ಬೇಕು?
ಹವಗಾರ ಆಟ ಯಾಕೆ ನಿತ್ತು ನೋಡಬೇಕಂತ ಕೇಳಿದ್ರ, ಹಾವ ಆಡ್ಸವ
ಏ ಬಾಬು ಬಾ ಅಂದರ ಆಳೋ.
ಪುಂಗಿ ಊದದಂದ್ರ ಹಾವು ಎಕ್ಕಡೆ ಜಿಗದು ಬರ್ತದ ಗುರುತಾಗಲ್ಲ.
ಹೌದು.
ಅವಾಗ ಓಡಿ ಹೋಲಕ್ಕೆ ನಿತ್ತು ನೋಡ್ಬೇಕದನ್ನ.
ಹೌದು ಹೌದು.
ಕರೆ ಡೊಳ್ಳಿನ ಹಾಡಿಕೆಯನ್ನ ಕೂತು ಕೇಳಬೇಕು ಅಂದ್ರೆ ತಿಳಿತದ ಇದ್ರ ಮರ್ಮ.
ಹೌದು. ಹೌದು.
ದಯವಿಟ್ಟು ಅಲ್ಲಿ ನಿತ್ತವರೆಲ್ಲ ಸ್ವಲ್ಪ ಈ ಕಡೆ ಸರದ್ ಈ ಕಡೆ ಕುಂದ್ರಿ, ಈ ಕಡೆ ಕುಂದ್ರಿ, ನಿತ್ತು ನೋಡಬ್ಯಾಡ್ರಿ.
ಹೌದು.
ಅದಕ್ಕ ಮಠದಾಗಿದ್ದಿರ್ತಕ್ಕಂಥ ನಾಲ್ಕು ಮಂದಿ ಹೆಣ್ಣು ಮಕ್ಕಳಿಗೆ ಹೇಳ್ತಾನ, ಲಚ್ಚಾಣದಿಂದ ಸಿದ್ದಪ್ಪ ಬರ್ಲಾಕತ್ತಾನ, ಸಿದ್ದಪ್ಪಗೆ ಎರಿಕೆ ಮಾಡೋದಾದ ಕರೆ ನೀರು ಕಾಸ್ರಿ ಮಠದಾಗ ಅಂತ ಹೇಳ್ದ.
ಏನತ್ತಿಪ್ಪ? ಹೌದು. ಹೌದು.
ಕರೆ ನೀರ್ ಹೆಂಗ ಕಾಸಬೇಕು? ಬೆಂಕಿ ಬ್ಯಾರೆ ಅಲ್ಲ, ನೀರು ಬ್ಯಾರೆ ಅಲ್ಲ, ನಂಗ ನೀರು ಕಾಸ್ರಿ ಸಳಮಳ ಸಳಮಳ ಹೊಯ್ದಾಡಬೇಕಂತ ಹೇಳ್ದ.
ಹೌದು. ಆ ವರ್ಷದ ಮೇಲೆ ಕೂತವ್ರ ಆಯಿ ಯಾಕ ಮೊಮ್ಮಗನ್ ತೊಗೊಂಡ್ ಕೂತಿ ಸುಮ್ ಕುಂದ್ರು, ನೀನು ಕೋಡಿ ಬಾಯಾಗ ಮಣ್ಣು.
ನಾವು ಏನು ಸುಮ್ಕೊಂಡ್ರು ಏನತ್ತೇನೋ ಜರ.
ಇಲ್ಲ ನೀವು ಮಾತಾಡ್ರಿ, ನಾ ನಾ ಹಂಗೆ ಬೈತಿರ್ತೀನಿ ಒಳಗೆ.
ಜಗಜೀಣಿ ಮಠದಾಗ ಬೆಂಕಿ ಬ್ಯಾರೆ ಅಲ್ಲ, ನೀರು ಬ್ಯಾರೆ ಅಲ್ಲ, ನಂಗೆ ನೀರು ಸಳಮಳ ಹೊಯ್ಬೇಕು ಹಂಗ ಕಾಸ್ರಿ ಅಂತ ಹೇಳ್ದ.
ಹೌದು.
ಇನ್ನು ಗುರುಗಳ ಮಾತು ಮೀರ್ಲಕ್ಕೆ ಬರಂಗಿಲ್ಲ ತಿಳಿ ತಿಳ್ಕೊಂಡು ನಾಲ್ಕು ಮಂದಿ ಹೆಣ್ಣು ಮಕ್ಕಳು ಏನ ಮಾಡಿದ್ರು, ಆ ಎರಕೆ ಕೋಲಿಗೆ ಹೋಗಿ ನೀರು ಉರಿ ಹಚ್ಚಿ ನೀರು ಕಾಸಲಕ್ಕತ್ರ ಬೆಂಕಿ ಬ್ಯಾರೆ ಅಲ್ಲ, ನೀರು ಬ್ಯಾರೆ ಅಲ್ಲ, ನಂಗ ನೀರು ಕಾಯ್ದು.
ಏನ್ ಮಾಡ್ತಾರಪ್ಪ? ಹೌದು.
ಅಟೋತ್ತಿಗೆ ದಾರಿ ನಡ್ಕೊತ ದಾರಿ ನಡ್ಕೊತ ಲಚ್ಚಾಣ ಸಿದ್ಧಲಿಂಗ ಯಾವ
ಓ ಮೋಸಿ
ಇಟ್ಟಕೈತ್ ನೋಡು ದಗದ ಗಂಡನ ಕರ್ಕೊಂಡು ಮದ್ವಿಗೆ ಹೋಗಬಾರ್ದತ್ತ, ಮಕ್ಕಳು ಕರ್ಕೊಂಡು ಜಾತ್ರೆಗೆ ಹೋಗಬಾರ್ದತ್ತ.
ಹೆಂಡತಿ ಕರ್ಕೊಂಡು ಟೂರ್ ಮಾಡಬಾರ್ದತ್ತ
ಯಾಕೋ
ಒಟ್ರಕ್ಕ ಕಾಲೇನೆ ರೀ. ಬಾಬಾ ಬಡಾನ್ಗಿರಿ ನೋಡು ನಡ್ರಿ.
ಅದಕ್ಕ ದಾರಿ ನಡೆದ ಲಚ್ಚಾಣ ಸಿದ್ಧಲಿಂಗ ಜಿಗಜಿಣಿ ಮಠಕ್ಕೆ ಬಂದ.
ಹೌದು ಹೌದು. ಹೌದು.
ಬಂದಂತ ಸಂದರ್ಭದೊಳಗೆ ಕವದಪ್ಪ ಮಹಾರಾಜ್ ಹೇಳ್ತಾನ, ಬಾ ಸಿದ್ದಪ್ಪ, ದಾರಿ ನಡೆದ ಬಹಳ ದನವಾಗಿರ್ಬೇಕು, ಕರೆ ದಾರಿ ನಡೆದ ಬಂದಿದ್ದ ನೀನು ಎರ್ಕೆ ಕೋಲಿಗೆ ನಡಿ, ಎರ್ಕೆ ಮಾಡುವುದದ ಅಂತ ಹೇಳೋದು.
ಏನತ್ತ? ಹೌದು. ಹೌದಿಪ್ಪ ಹೌದು.
ಅವಾಗ ಲಚ್ಚಾಣ ಸಿದ್ಧಲಿಂಗ ಯಾಕಾಗಲ್ಲ ತಗೋಯಪ್ಪ ಅಂದ. ಆ ಮಠದಾಗಿದ್ದಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಹೇಳತ್ತಾನ ಕೌದಪ್ಪ ಮಹಾರಾಜ, ಲಚ್ಚಾಣ ಸಿದ್ದಪ್ಪಗೆ ಎರಿಕೆ ಮಾಡ್ಬೇಕು, ಕರೆ ಹೆಂಗ ಮಾಡ್ಬೇಕು ಎರಿಕೆ?
ಏನತ್ತ? ಹೆಂಗ್ರಿಪ್ಪ?
ಮೈ ಮ್ಯಾಲ ಚುದುರ ಅರಿವೆ ಇಲ್ಲಾರ್ದಾನೆ ತಾಯಿ ಹೊಟ್ಯಾಗ ಬರುವಂತ ಸಂದರ್ಭದೊಳಗೆ ಹೆಂಗ ಇದ್ರಿ ಹಂಗ ನಿತ್ಯ ದಿಗಂಬರಾಗಿ ಲಚ್ಚಾಣ ಸಿದ್ದಪ್ಪಗೆ ಎರಿಕೆ ಮಾಡಬೇಕಂದ.
ಹೌದು. ಹೌದು. ಹೌದು.
ಗುರು ಹೊರಗೆ ಹಚ್ಚಿ ನೋಡಬೇಕಾಗುತ್ತದ್ರಿ.
ಹೌದಿಪ್ಪ ಹೌದು.
ಯಾಕಂತ ಕೇಳಿದ್ರ ಕೊಟ್ಟಿ ಬಂಗಾರ ಮತ್ತು ಗಟ್ಟಿ ಬಂಗಾರ ಗುರುತಾಗಬೇಕಾಗಿತ್ತಂದ್ರ ಪತ್ತಾರ ಬಲಿ ತಗೊಂಡು ಹೋದಾಗ ವರಿಗಲ್ ತಿಳಿಯುತ್ತದ.
ಹೌದು.
ಆ ವರಿಗಲ್ಲಿಗೆ ತಿಕ್ಕಿ ನೋಡಿದಾಗ ಕೊಟ್ಟ ಬಂಗಾರ ಮತ್ತು ಗಟ್ಟಿ ಬಂಗಾರ ಗುರುತಾಗುತ್ತದ.
ಇದು ಅರಗ ಹೌದು.
ಹಂಗ ಲಚ್ಚಾಣ ಸಿದ್ದಪ್ಪನನ್ನ ವರಿಗೆ ಹಚ್ಚುಗೋಸ್ಕರವಾಗಿ ಹೇಳುತ್ತಾನೆ ಹೆಣ್ಣು ಮಕ್ಕಳಿಗೆ, ಮೈ ಮ್ಯಾಲ ಚುದುರರಿವಿಲ್ಲಾರ್ದ ನಿತ್ಯ ದಿಗಂಬರಾಗಿ ಲಚ್ಚಪ್ಪಗ ಲಚ್ಚಾಣ ಸಿದ್ಧಲಿಂಗ ಎರಿಕೆ ಮಾಡ್ರಂದಾಗ ಅವಾಗ ಸಿದ್ಧಲಿಂಗ ಎರಿಕೆ ಕೋಲಿಗೆ ಹೋದ ಹೆಣ್ಣು ಮಕ್ಕಳು ಗುರುವಿನ ಮಾತನ್ನ ಕೇಳಿ ಆ ಎರಿಕೆ ಕೋಲಿ ಒಳಗೆ ಎರಿಕೆ ಮಾಡುವಂತ ಸಂದರ್ಭದೊಳಗೆ ನಿತ್ಯ ದಿಗಂಬರಾಗಿ ಎರಿಕೆ ಮಾಡ್ಲಕತ್ತರು ಲಚ್ಚಾಣ ಸಿದ್ಧಲಿಂಗಗ.
ಏನತ್ತಿಪ್ಪ? ಹೌದು. ಹೌದು. ಹೌದು.
ಎರಿಕೆ ಮಾಡುವಂತ ಸಂದರ್ಭದೊಳಗ ನನ್ನಪ್ಪ ಲಚ್ಚಾಣ ಸಿದ್ಧಲಿಂಗ ಆ ಎರಿಕೆ ಮಾಡ್ತಿರ್ತಕ್ಕಂತ ಹೆಣ್ಣು ಮಕ್ಕಳ ತೊಡಿ ಮ್ಯಾಲ ಮೂರು ತಿಂಗಳ ಕೂಸಾಗಿ ಆಡ್ಲಕತ್ತ, ಮೂರು ತಿಂಗಳ ಕೂಸಾಗಿ ಆಡ್ಲಕತ್ತ. ಆತ್ಮೀಯ ಬಂಧುಗಳು,
ಹೌದು ಹೌದು. ಮೂರು ತಿಂಗಳು ಕೂಸಾಗ ಆಡಕತ್ತಿತ್ತು.
ಕೌದೆಪ್ಪ ಮಹಾರಾಜ ಹಿಂದ ಕಿಟಕಿಯಾಗ ಹಾಯ್ದು ಹಣಿಕೆ ಹಾಕಿ ನೋಡ್ತೀನಂತ ಏನ್ ಮಾಡ್ಲಕತ್ತಾನ ಮಗ ಸಿದ್ಧಿ ಅಂತೇಳಿ.
ಹೌದು.
ಮೂರು ತಿಂಗಳ ಕೂಸಾಗಿ ಆಡೋದು ನೋಡಿ ಅವಾಗತ್ತಾನ, ಬಾ ಸಿದ್ದಪ್ಪ ನಿನ್ನ ಗಡಿಗೆ ಸುಟ್ಟಾದ ಕರೆ ಬಾ ಅಂತೇಳಿ ತಿಳ್ಕೊಂಡ ಕರ್ಕೊಂಡ ತಂದ ಲಚ್ಚಾಣ ಮಠದೊಳಗ ಕೌದಿ ಮುಚ್ಚಿ ಚಿಲಿಮಿ ಸೇದ.
ಏನತ್ತ? ಹೌದು. ಕೌದಿ ಮುಚ್ಚಿ
ಕೌದಿ ಮುಚ್ಚಿ ಚಿಲಿಮಿ ಸೇದ ಹೇಳ್ತಾನ ಲಚ್ಚಾಣ ಸಿದ್ಧಲಿಂಗಿಗೆ ಒಂದು ಮಾತು ಕೌದೆಪ್ಪ ಮಹಾರಾಜ, ಲಚ್ಚಾಣ ಸಿದ್ಧಲಿಂಗ ನಿನ್ನ ಕೀರ್ತಿ ಇಡೀ ನಾಡಾಗ ಹಬ್ಬಲಿ, ಜಗತ್ತಿನೊಳಗ ಹಬ್ಬಲಿ, ಕರೆ ಕೌದೆಪ್ಪನ ಕೀರ್ತಿ ನಂದು ಕೌದ್ಯಾಗೆ ಉಳಿಲಿ, ಜಗತ್ತಿನೊಳಗ ನಾನು ನೀನು ಕೂಡಿ ಸೇದಿದ ಸೇದಿರ್ತಕ್ಕಂಥ ಚಿಲುಮೆ ಆ ಬೆಂಕಿ ಆರಬಾರದು, ಇನ್ನೂ ಜಗತ್ತಿನೊಳಗ ಅಜರಾಮರವಾಗಿ ಸೂರ್ಯ ಹೊಂಟ ಸೂರ್ಯ ಮುಳುಗಲಿ ತನ್ನ ಅಜರಾಮರ ಉಳಿಬೇಕಂತ ಹೇಳ್ದ.
ಏನತ್ತಿಪ್ಪ? ಹೌದು. ಹೌದು.
ಇನ್ನೂ ನೋಡ್ಲಕ್ಕ ಅವಾಗ ಹಚ್ಚಿ ಚಿಲುಮೆ ಸೇದಿರ್ತಕ್ಕಂಥ ಬೆಂಕಿ ನೋಡ್ಲಿಕ್ಕೆ ಎಲ್ಲಿ ಸಿಗುತ್ತದ ಅಂತ ಕೇಳಿದ್ರ ಇದೇ ಚಡಚಣ ತಾಲೂಕು ಜಿಗಜಿಣಿ ಒಳಗೆ ಸದ್ಯಕ್ಕ ನೋಡ್ಲಿಕ್ಕೆ ಸಿಗುತ್ತ,
ಹೌದು. ಆ ಚಿಲಿಮಿನ ಆರಿಲ್ಲ.
ಇನ್ನೂ ಆರಿಲ್ಲ.
ಹೌದು. ಈಗಿನವ್ರು ಸೇರ್ತಾರ ನೋಡಿ ಚಿಲಿಮಿ.
ಕರೆ ಇದು ಕೀರ್ತಿ ಹೆಂಗಾಯ್ತು?
ಇದು ಹೆಂಗ ಬಾಬಾ?
ಕೂಡಿ ಮಾಡಿದ್ದರಿಂದ ಲಚ್ಚಾಣ ಸಿದ್ಧಲಿಂಗ ಮತ್ತು ಕೌದಪ್ಪ ಮಹಾರಾಜ ಕೂಡಿ ಮಾಡಿರ್ತಕ್ಕಂಥ ಕೀರ್ತಿ ನೋಡ್ಲಿಕ್ಕೆ ಇನ್ನೂ ಸೂರ್ಯಚಂದ್ರ ಇರುವತನ ನೆಲವಂದ ಗಂಗೆ ಹರಿಯುತ್ತನ ಪಾರಂದ ಪೋರ್ ಇಳುವ ತನಕ ಉಳದ.
ಕೂಡಿ ಹೌದು.
ಕರೆ ಬರೇ ಕೂಡುದು ಅಂತೇಳಿ ಹಿಂಗೆ ಹೇಳ್ಕೊತ ಹೋಗೋದಿಲ್ಲ, ಇದಕ್ಕೊಂದು ವಚನ ಹೇಳಿ ಪೀಠಿಕ ಹಾಕುದ.
ಹೆಂಗ? ಏನ್ ಹಾಕೋದ ಪೀಠಿಕ?
ಏನ್ ಪೀಠಿಕ ಹಾಕುದಂತ ಕೇಳಿದ್ರ ಸರ್ವಜ್ಞ ಮೂರ್ತಿ ಹೇಳುತ್ತಾನ ಒಂದು ಮಾತಿನೊಳಗ, ಎತ್ತುಗಳು ಎರಡಾಗಿ ಬತ್ತದೆಯ ಹೈನಾಗಿ.
ಹೌದು. ಏನತ್ತ? ಹೌದು. ಎತ್ತದ ವೈನಾಗಿ ಬಪ್ಪಣ್ಣದ ಹೈನಾಯಿಗೆ.
ಈ ಮಗ ಮಾತಾಡ್ದ ಹೆಂಗಲ್ಲತ್ತದ ಗುರ್ತೈತೇನ್ರಿ?
ಹೆಂಗ್ರಿ ಗೌಡ್ರ?
ಏನಾಯ್ತಣ?
ಅಕಾಡಿ
ಈ ಬಸ್ಸು ಮಾತಾಡೋದು ಹೆಂಗಲ್ಲತ್ತದ ಗುರ್ತೈತೇನ್ ಲಕ್ಕೋಣ?
ಈ ಬಸ್ಸು ಮಾತಾಡ್ದ ಹೆಂಗ ಆಕತ್ತದಿವ?
ಯಾಕಂತ ಕೇಳಿದ್ರೆ ಈಗ ಮೊನ್ನೆ ಗಣಪತಿ ಸೀಸನ್ ಹೋಯ್ತು, ಗಣಪತಿ ಸೀಸನ್ದಾಗ ಗಣಪತಿ ಕುಂಡ್ರಸ್ತಾರ ಹುಡುಗರು.
ಐದ್ ದಿನ, ಹನ್ನೊಂದ್ ದಿನ, ಇಪ್ಪತ್ತೊಂದ್ ದಿನ.
ಆ ಗಣಪತಿ ಕುಂಡ್ರಸದಂತ ಸಂದರ್ಭದೊಳಗೆ ಎಲ್ಲಾ ಹುಡುಗರು ಜೈಘೋಷ ಹಾಕ್ತಾರಪ್ಪ.
ಏನ್ ಏನತ್ತ ಹಾಕ್ತಾರ ಗೈ ಜೋಶ
ಗಣಪತಿಗೆ ಏನಂತೇಳಿ ಜೈಘೋಷ ಜೈಘೋಷ ಹಾಕ್ತಾರಂತ ಕೇಳಿದ್ರ ಮಗನ ನಿನ್ನ ನೋಡಿ ನನಗ ಸದಕ್ ನಾಲಿಗೆ ತೊದಲಕತ್ತಾವ.
ನೋಡ್ರಿ. ಹೌದು.
ಜಯ ಮೋರಯ ಮೋರಯ.
ಗಣಪತಿ ಬಪ್ಪ ಗಣಪತಿ ಬಪ್ಪ ಹಿಂಗ ಅನ್ನುವಂತ ಸಂದರ್ಭದ ಆ ಹುಡುಗರ ಗ್ಯಾಂಗಿನೊಳಗ ಒಂದು ಬಾಯಿ ಬರ್ಲಾರ ಮೂಕ್ ಹುಡುಗತ್ರಿ.
ಏನತ್ತ ನವ?
ಈ ಬಾಯಿ ಬರ್ಲಾರ ಮೂಕ್ ಹುಡುಗ ಏನತ್ತಿತ್ತು, ಇವ್ರು ಗಣಪತಿ ಬಪ್ಪ ನನ್ನ ಬಾಯಿ ಬರ್ಲಾರ ಹುಡುಗತ್ತಿತ್ತು, ಪಪ್ಪ ಪಪ್ಪ ಪಯ್ಯ ಮಾಡ್ತಿತ್ತು.
ಏನತ್ತ? ಪಪ್ಪ ಪಪ್ಪ ಪಯ್ಯ.
ಬಾಯಿ ಬರ್ಲಾರ ಹುಡುಗ ಇವರೆಲ್ಲ ಗಣಪತಿ ಬಪ್ಪ ಅನ್ನೋದು ಪಪ ಪಪ ಪಯ್ಯ ಮಾಡ್ತಿತ್ತು. ಮ್ಯಾಲ ಪಾರ್ವತಿಗೆ ಸಿಟ್ಟು ಬಂದತ್ತಾಳ.
ಏನತ್ತ?
ಹೇ ಪರಮಾತ್ಮ, ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕವನೇ ಇದೆ, ಸಲುವವನೇ ಇದೆ, ಬದುಕಿಸವನೇ ಇದೆ, ಕೊಲ್ಲವನೇ ಇದೆ, ಎಲ್ಲಾನು ನಿನ್ನ ಕೈಯಾಗದ, ನಿನ್ನಿಂದ ನಡೀತದ.
ಹೌದು ಹೌದು
ನಿನ್ನ ಆಜ್ಞೆ ಇಲ್ಲಾರ್ದೆ ಒಂದು ಹುಲ್ಲು ಕಡ್ಡಿನ ಭೂಮಿ ತಲೆ ಮೇಲೆ ಅಳಿಯಾಡಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು
ಅಷ್ಟೆಲ್ಲ ಹುಡುಗರು ನನ್ನ ಮಗನಿಗೆ ಜೈಘೋಷ ಹಾಕ್ಲತ್ತಾರ ಭೂಮಂಡಲದಾಗ.
ಹೌದು.
ಕರೆ ಒಂದು ಹುಡುಗಗ ಬಾಯಿ ಬರ್ಲಾರ್ದಂಗ ಮೂಕ್ ಮಾಡಿಟ್ಟಿವಿ.
ಪಪ್ಪ ಪಪ್ಪ ಪೈ ಎಲ್ಲಕತ್ತನವ.
ಪಪ್ಪ ಪೈ ಅಲ್ಲಾಕತ್ತಾನ, ಕರೆ ಆ ಹುಡುಗಗ ಬಾಯಿ ಕೊಡು ಅಂದಳಕ್ಕೆ.
ಅವಾಗ ಏನ್ ಹೇಳ್ತಾನ ಪರಮಾತ್ಮ?
ನಾ ಯಾರಿಗೆ ಹೆಂಗ್ ಇಡ್ಬೇಕು ಅನ್ನೋದು ನನಗೆ ಗುರುತದ, ಅದಕ್ಕಾಗಿ ಆ ಮಗನ್ ಹಂಗ ಇಟ್ಟಿನ ಸುಮ್ ಕುಂದ್ರ ಅಂದ.
ಪಾರ್ವತಿ ಏನ್ ಹೇಳಿದ್ರು ಹೊಳ್ಳಿ?
ಪಾರ್ವತಿ ಹಠ ಹಿಡಿದ್ರ ಆ ಹುಡುಗಗ ಬಾಯಿ ಕೊಟ್ಟೆ ಅಂದ್ರೆ ನಂದು ನಿಂದು ಮಾತ ಇಲ್ಲಕ್ಕೆ ನಂದು ನಿಂದು ಮಾತು ಇಲ್ಲ ಅಂತೇಳಿ ಪಾರ್ವತಿ ಹಠ ಹಿಡ್ದಾಗ ಹೆಣ್ಣಿಗೆ ಹಠ ಕೆಟ್ಟತ್ರಿ, ಗಂಡಿಗೆ ಚಟ ಕೆಟ್ಟತ್.
ಎಲ್ಲಿಲ್ಲ. ಹೌದು, ಏನ್ ಅಡ್ಡಿ ಅದು?
ಹೆಣ್ಮಕ್ ಹೆಣ್ಮಕ್ಳು ಹಠ ಹಿಡಿದ್ರ ಅಂದ್ರೆ ಹೊಟ್ಟೆ ಬಿಡಂಗಿಲ್ಲ.
ಹೌದು
ಅವಾಗ ಪರಮಾತ್ಮ ಹೆಂಡತಿ ಮಾತನ್ನ ಕೇಳಿ ಏನು ಮಾಡೋದು, ತನ್ನ ಕಮಂಡದೊಳಗಿದ್ದಿರ್ತಕ್ಕಂಥ ನೀರು ತಂದ ಆ ಹುಡುಗನ ಮಾರಿ ಮೇಲೆ ಸಿಂಪಡಿಸದ.
ಹೌದು.
ಹುಡುಗಗ ಬಾಯಿ ಬತ್ರಿ.
ಅವ ಏನತ್ತಾನ? ಗಣಪತಿ ಗಣಪತಿ ಮೋರಯ್ಯ.
ಹುಡುಗಗ ಬಾಯಿ ಬಂದ ಬಳಕ ಹಿಂಗ ಮ್ಯಾಗ ಮೋತಿ ನೋಡಿ ಅಂದವ, ಮ್ಯಾಗ ಯಾವ ಬೋಸಡಿ ಮಗ ಹುಚ್ಚ ಒಯ್ದ ಕರೆ.
ಏನತ್ತ?
ಅವಾಗ ಅಂದಳ ಪಾರ್ವತಿ, ಮೊದಲು ಹೆಂಗಿದ್ದ ನಾನು ಹಡ್ಡನ ಮಗನ ಹಂಗೆ ಮಾಡಂದಳ.
ಏನತ್ತ? ತೆಗಿ ಬಾಯಿ. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯಿ ಬೆಚ್ಚಿ, ಜಮಖಂಡಿ ಬಸ್ಟಾಂಡ್ದಾಗ ಜಗಳಾತ, ಬಣ್ಣಹಟ್ಟಿ ಲಾಜದಾಗ ಬಗೆಹರಿತ, ಮಂಡ ಮುಗಿರಿ ಹಣ್ಣಿನ ಬೆನ್ನ ಹತ್ತಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಮುಂದೆ ದಂಡ
ಮುಂದಿನ ಹೇಳಬಾರ್ದು. ಓಂ ನಮಃ ಶಿವಾಯ
ನೀ ಹೇಳಿಕ್ ನಾ ಹೇಳ್ತೀನಲ್ಲ, ಮುಂದೆ ಮಗನಿಗೆ ಎಂಬತ್ತು ಸಾವಿರ ದಂಡ ಬಿತ್ತದ್ರಿ, ಅದು ಹೇಳಂಗಿಲ್ಲ ಅವ.
ಬ್ಯಾಡ. ಓಂ ನಮಃ ಶಿವಾಯ.
ದಂಡ ಬಿದ್ದಿದ್ದು ಹೇಳಂಗಿಲ್ಲ. ಇರ್ಲಿ, ಜಾನಪದ ಸುರಿಮಳಿ ಇನ್ನು ಮುಂದೆ ಚಾಲೂ ಅದ. ತಂಗಿನೂ ಹೇಳ್ಯಾಳ.
ಏನತ್ತ?
ಏನಂತ ಹೇಳ್ಯಾಳ ನಮ್ಮ ಲಕ್ಷ್ಮೀ ಮೇಡಮ್ ಅವರು, ಬಾಗೋಣ ಹೆಂಗೆ ಕುಡಿತಾನ, ಹೆಂಗೆ ಹಾಡ್ತಾನ, ಊರದ ನೋಡೋಣ ಕಾರ್ಯಕ್ರಮ ಹೆಂಗ ಮಾಡ್ತಾನ.
ಏನಂದರ? ಹಿಂಗೆ ಅಂದ್ರ?
ಇಲ್ಲ ಬ್ಯಾರೆ ಅಂದಾರ ಅವ್ರು, ನಿನಗೆ ಹೋಗಾಗ ಹೇಳ್ತೀನಿ ನಾನು.
ಹೌದು ಹೌದು.
ಕರೆ ಕೊಡುದು ಅಗಲದು ವಿಷಯ ಇಟ್ಟಂತ ಸಂದರ್ಭ ಒಂದು ವಚನ ಹೇಳಕತ್ತಿದ್ದೀವಿ ಬಸವಣ್ಣ.
ಏನತ್ರಿಪ್ಪ?
ಎತ್ತುಗಳು ಎರಡಾಗಿ ಬತ್ತದೇ ಹೈನಾಗಿ, ಪುತ್ರರು ಐದಾಗಿ ಸತಿಯೊಬ್ಬಳು ಮನೆಯಲ್ಲಿದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು.
ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರ ಬಾಬಾ?
ಕೂಡುದರಿಂದ ಮನಿಯೊಳಗ ಐದು ಮಕ್ಕಳು ಇರಬೇಕು,
ಹೌದು. ಮನಿಯೊಳಗ ಐದು ಮಕ್ಳು ಇರ್ಬೇಕು,
ಸತಿಪತಿ ಕೂಡಿ ಇರ್ಬೇಕ.
ಸಸಿ ಸಸಿ ಕೂಡಿರ್ಬೇಕು.
ಕೂಡಿಗಳ ಹೊಡಿಲಾಕ ಎರಡು ಎತ್ತುಗಳಿತ್ತಪ್ಪ ಅಂತಂದ್ರ ಸ್ವರ್ಗಕ್ಕೆ ಕಿಚ್ಚು ಹಚ್ಚ ಅಂತ ಹೇಳ್ಯಾರ.
ಹೌದಾ? ಅತ್ತಿ ಸಸಿ ಜಗಳ ಹಚ್ಚಲಕ್ಕ ಮನ್ಯಾಗ ಹೋಗ್ಬೇಕು, ಅತ್ತಿ ಬರೀಕಿರ್ಬೇಕು.
ಹಂಗ ಹಂಗ ಕೂಡಿ ಬಾಳುದು ಜಗತ್ತಿನೊಳಗೆ ಶ್ರೇಷ್ಠ ಅದ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನಿ ಒಂದು ಉದಾಹರಣೆ ಕೊಡೋದು ಹೆಂಗ ಕೂಡುದು ಅಂತ ಕೇಳಿದ್ರ,
ಹೌದೌದು.
ಹಾ.
ಸುಮ್ ಮನ್ಸಿಗೆ ಹೋದಂಗ ಮಾತಾಡೋದು ಇರ್ಲಿ. ಹೆಂಗಂತ ಕೇಳಿದ್ರೆ ಜಗತ್ತಿನೊಳಗ ಈ ಶರೀರ ತಯಾರಾಗಿ ಭೂಮಿ ತಲೆ ಮೇಲೆ ನಿಂದಿರ್ಬೇಕಾಗಿತ್ತಂದ್ರ ಇದಕ್ಕ ಐದು ತತ್ವಗಳು ಕೂಡ್ಯಾವ್ರಿ.
ಹೌದು. ಹೌದು.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ತಳಿ ಪಂಚ ತತ್ವಗಳು ಕೂಡ್ಯಾವ.
ಹೌದು.
ಈ ಪಂಚ ತತ್ವಗಳು ಕೂಡಿದ ಬಳಿಕ ಶರೀರ ನಿರ್ಮಾಣ ಆಗ್ಯದ.
ಆಗ್ಯದ.
ಖರೆ ಈ ಶರೀರ ನಿರ್ಮಾಣ ಆದ ಬಳಿಕ ನಡೆದಾಡಬೇಕಾಗಿತ್ತಂದ್ರ ಇದರೊಳಗ ಆತ್ಮ ಪರಮಾತ್ಮ ಅಂತಕ್ಕಂಥ ಬಂದು ಕೂಡ್ಯಾನ ತಿಳಿ ತಿಳ್ಕೊಂಡ ಇದಕ್ಕ ಧ್ಯೇಯ ಭೂಮಿ ತಲೆ ಮ್ಯಾಲ ಇದಕ್ಕೆ ಹೆಸರಿಟ್ಟಾರ ಬಸಣ್ಣ, ಬಾಗಣ್ಣ, ಕೆಂಚಣ್ಣ ಅಂತೇಳಿ ಹಿಂಗೆ ಹೆಸರಿಟ್ಟಾರ.
ಹೌದು. ಹೌದು. ಹಾ.
ಕರೆ ಈ ಧ್ಯೇಯ ತಿರುಗಾಡಬೇಕಾಗಿತ್ತಂದ್ರ ಪಂಚ ತತ್ವ ಕೂಡ್ಯಾವ, ಇದ್ರೊಳಗ ಆತ್ಮ ಪರಮಾತ್ಮ ಬಂದು ಕೂಡ್ಯಾನ ಅಂತೇಳಿ ತಿಳ್ಕೊಂಡ ಇದಕ್ಕ ಧ್ಯೇಯ ಅಂತೇಳಿ ಕರೆದಾರ.
ಹೌದು. ಹೌದು.
ಇನ್ನು ಇರ್ಲಿ, ಆಗಲೋದು ಹೆಂಗ ಶ್ರೇಷ್ಠ ಅದ ಅಂತಕ್ಕಂಥ ನಮ್ಮ ತಂಗಿ ಹೇಳ್ತಾಳ.
ಹೌದು.
ಇನ್ನು ಬಹಳ ಮಾತಾಡಂಗಿಲ್ಲ. ಇವತ್ತು ಯಾರ ಅನ್ನ ಉಂಡಿವಿ ಅವ್ರ ಅನ್ನ ಹೊಗಳಬೇಕಾಗ್ಯದ.
ಹೌದು.
ಯಾಕಂತ ಕೇಳಿದ್ರೆ ಜಟ್ಟಿಂಗರಾಯನ ಜಾತ್ರೆ ನಡೆದಂತ ಕೇಳಿದ್ರೆ ಜಟ್ಟಿಂಗರಾಯನ ಬದ್ದಲ ಒಂದು ಮಾತು ಕೇಳೋದು ನಮ್ಮ ತಂಗಿಗೆ.
ಏನ್ ಕೇಳುದೈತಿಪ್ಪ?
ಏನು ಕೇಳೋದು ಅಂತ ಕೇಳಿದ್ರೆ ಬರೇ ಹುಗ್ಗಿ ಹೊಡ್ಕೊತ ಹೋದ್ರ ನಡೆಯಂಗಿಲ್ಲ, ಹುಗ್ಗಿ ಒಳಗೆ ಉಪ್ಪಿನಕಾಯಿ ಬೇಕು.
ಹೌದಾ? ಶೇಂಗಾದ ಹಿಂಡಿ ತಿಂದಿರಲ್ಲ ಮತ್ತೆ ತಗೊಳ್ಳಿ ಅಂಗಡಿಂದು.
ಹಂಗ ನಮ್ಮ ತಂಗಿಗೆ ಉಪ್ಪಿನಕಾಯಿ ಏನು ಕುಡುದದ?
ಏನ್ ಕೊಡ್ತೀರಿಪ್ಪ?
ಜಟ್ಟಿಂಗರಾಯನ ಮೊದಲಿನ ಹೆಸರೇನು?
ಜಟ್ಟಿಗರಾಯನ ಮೊದಲಿನ ಹೆಸರ ಏನು?
ಜಟ್ಟಿಂಗರಾಯನ ಹಿಂದಿನ ಜನ್ಮದಾನ ಹೆಸರೇನು?
ಹೌದು.
ಕರೆ ಜಟ್ಟಿಂಗರಾಯನ ಅತ್ತಿ ಮತ್ತು ಮಾವನ ಹೆಸರೇನು?
ಹೌದು.
ಇದೊಂದು ಮಾತು ಕೇಳಿ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರವಾಗಿರ್ತಕ್ಕಂಥ ಕ್ಯಾಲಿಯನ್ನ ಹಾಡಿ ಸರಜೋಡಿ ಸಂಘದವ್ರಿಗೆ ಚಾನ್ಸ್ ಕೊಟ್ಟು ಬಿಡೋಣ.